ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಆದರೆ ನಾನು ಮಾತ್ರ ಹುಷಾರಾಗಿಲ್ಲ, ಸ್ವಲ್ಪ ಆರೋಗ್ಯ ಕೈ ಕೊಟ್ಟಿದೆ ಆಯಿತಾ. ಅದಕ್ಕೆ ಮೆಡಿಸಿನಿಗೆ ಅಂತ ಈಗ ಹೊರಗೆ ಹೋಗ್ತಾ ಇದ್ದೇನೆ, ಒಂದು ತಗಟೆ ತರೋದಕ್ಕೆ ಅಂತ. ಮನುಷ್ಯ ಅಂದಮೇಲೆ ಸಮಸ್ಯೆಗಳು ಇದ್ದದ್ದೇ. ಕೆಲವೊಂದು ಬಾರಿ ನಾವು ಅದರ ಬಗ್ಗೆ ಜಾಸ್ತಿ ಯೋಚನೆ ಮಾಡಿದಾಗ ನಮ್ಮ ಆರೋಗ್ಯ ಕೆಟ್ಟೋಗುವಂಥದ್ದು. ಜಾಸ್ತಿ ಯೋಚನೆ ಮಾಡ್ತಾ ಮಾಡ್ತಾ ಏನಾಗ್ತದೆ, ಚಿಂತೆಗೆ ಜಾರ್ತೇವೆ. ಚಿಂತೆಗೆ ಜಾರಿದಾಗ ಏನಾಗ್ತದೆ, ರಾತ್ರಿ ನಿದ್ದೆ ಬರೋದಿಲ್ಲ. ನಿದ್ದೆ ಬಾರದಿದ್ದರೆ ಪಿತ್ತ ನೆತ್ತಿಗೆ ಇರ್ತದೆ, ಅಲರ್ಜಿ, ಗ್ಯಾಸ್ಟ್ರಿಕ್ಕು, ಇನ್ನೇನೇನೋ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಹಾಗೆಯೇ ನನಗೂ ಆಗಿದ್ದು, ರಾತ್ರಿ ನಿದ್ದೆ ಬರ್ತಾ ಇರಲಿಲ್ಲ. ಅದರೊಟ್ಟಿಗೆ ಊಟ ಸರಿಯಾಗಿ, ಊಟ ಲೇಟಾಗಿ ಮಾಡಿ ಬೇಗ ಹಾಗೆಯೇ ಮಲ್ಕೊಳ್ತಾ ಇದ್ದೆ. ಹಾಗಾಗಿ ಎಲ್ಲ ಸ್ವಲ್ಪ ಪಿತ್ತ ನೆತ್ತಿಗೆ ಇರುತ್ತೆ, ಅದರೊಟ್ಟಿಗೆ ಗ್ಯಾಸ್ಟ್ರಿಕ್ ಎಲ್ಲ ಜೋರಾಗಿಬಿಟ್ಟು ಗಂಟಲಲ್ಲಿ ಹುಣ್ಣಾಗೋಯಿತು. ಅದು ನಂಗೆ ಗೊತ್ತಾಗಲೇ ಇಲ್ಲ. ವೀಕ್ ಆಗ್ತಾ ಬಂದೆ, ಆವಾಗಲೇ ಗೊತ್ತಾಗಿದ್ದು. ಸ್ವಲ್ಪ ಸುಸ್ತು ಅದು ಇದೆಲ್ಲ ಆಗುವಾಗಲೇ ಗೊತ್ತಾಗಿದ್ದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜೋರಾಗಿದೆ ಅಂತ. ಅದರೊಟ್ಟಿಗೆ ಗಂಟಲಲ್ಲೇನೋ ಸಿಕ್ಕಾಕಿಕೊಂಡಾಗೇನೋ ಆಗ್ತಾಯಿತ್ತು. ಹಾಗಾಗಿ ಡಾಕ್ಟ್ರ್ ಹತ್ರ ಮೆಡಿಸಿನಿಗೆ ಅಂತ ಹೋದೆ. ನಮ್ಮ ಮನೆಯವರಿಗೆ ಮಾತ್ರ ಗೊತ್ತಿದ್ದು, ಬೇರೆ ಯಾರ ಹತ್ರ ನಾನು ಅದನ್ನು ಹೇಳ್ಕೊಂಡಿರಲಿಲ್ಲ. ಅಲ್ಲಿ ಹೋಗಿ ಮೆಡಿಸಿನ್ ತೊಗೊಂಡಿದ್ದು ಆಯಿತು, ಎಲ್ಲ ಮಾಡಿದ್ದು ಆಯಿತು. ಆದರೂ ನನಗೆ ವಾಸಿನೇ ಆಗಿಲ್ಲ ಅದು. ಮತ್ತು ಅವರು ಕೆಲವೊಂದು ಪಥ್ಯಗಳನ್ನೆಲ್ಲ ಹೇಳಿದರು. ಯಾವುದು ಎಣ್ಣೆ ಐಟಮ್ ಯಾವುದು ತಿನ್ನಬಾರ್ದು, ಅದರೊಟ್ಟಿಗೆ ಖಾರ ಜಾಸ್ತಿ, ಉಪ್ಪು ಹುಳಿ ಖಾರ ಯಾವುದು ಜಾಸ್ತಿ ತಿನ್ನಬಾರ್ದು, ಆಮೇಲೆ ಪಲ್ಯದಲ್ಲೇ ಊಟ ಮಾಡಬೇಕು, ಇಂಥದ್ದೆಲ್ಲ ಹೇಳಿದರು. ಎಲ್ಲ ಮಾಡಿದ್ದೆ. ಕೆಲವೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಲಿಲ್ಲ. ಕೊನೆಗೆ ನನ್ನ ಅಮ್ಮನ ಹತ್ರ, ಅಪ್ಪನ ಹತ್ರ, ಪಾರ್ವತಕ್ಕನ ಹತ್ರ, ಅಕ್ಕೋತಿಗೆ ಹತ್ರ ಎಲ್ಲ ಹೇಳಿಕೊಂಡೆ. ಆಗಾಗ ಹಾಗಾಗಿ ಎಲ್ಲರ ಬಾಯಲ್ಲಿ ಬಂದದ್ದು ಒಂದೇ ಒಂದು ಮೆಡಿಸಿನು, ಅದು ಕೊಟ್ಟೆ ಕೆತ್ತೆದ್ದು ಕಷಾಯ, ಇಲ್ಲಾಂದರೆ ಗಂಜಿ ಮಾಡಿ ತಿನ್ನುವಂಥದ್ದು, ಇಲ್ಲಾಂದರೆ ಅದರ ಕುಡಿಯನ್ನು ಜಗಿದು ತಿನ್ನುವಂಥದ್ದು. ಈ ಮೆಡಿಸಿನ್ ಹೇಳಿದ್ರಾಯ್ತು. ಇವರೆಲ್ಲರೂ ಹೇಳಿರುವಂಥದ್ದು ಅದನ್ನೇ. ನಾನು ಮೊದಲೇ ಅವ್ರ ಹತ್ರ ಹೇಳ್ಕೊಂಡಿರ್ತಿದ್ರೆ ಅದನ್ನೇ ಮಾಡ್ಬೋದಿತ್ತೇನೋ. ನಾನು ಹಾಗೆ ಮಾಡಲಿಲ್ಲಲ್ಲ, ಹಾಗಾಗಿ ನನಗದು ವಾಸಿ ಆಗಲಿಲ್ಲ ಅಂತ ಹೇಳ್ಬೋದು. ಸ್ವಲ್ಪ ಜೋರಾಗೇ ಆಯಿತು ಅಂತ ಹೇಳ್ಬೋದು. ನನ್ನ ಮುಖ ನೋಡುವಾಗಲೇ ಗೊತ್ತಾಗ್ಬೋದು ನಿಮಗೆ, ಚಪ್ಪಟೆ ಆಗೋಯಿತು. ಅದು ಒಳಗೊಳಗೆ ಕೊರೆದಿದ್ದು ನನಗೆ ಗೊತ್ತಾಗಲೇ ಇಲ್ಲ, ಒಳಗಿಂದ ಪ್ರಾಬ್ಲಮ್ ಆದದ್ದು. ಸುಸ್ತು ಅದು ಇದು ಎಲ್ಲ ಆಗ್ತಾಯಿತ್ತು ಆಗಾಗ. ಆಮೇಲೆ ತಲೆ, ಗಂಟ್ಲಲ್ಲೇನೋ ಸಿಕ್ಕಾಕಿಕೊಂಡಾಗೆ ಎಲ್ಲ ಆಗ್ತಾಯಿತ್ತು. ಕೊನೆಗೆ ಪ್ರಾಬ್ಲಮ್ ನನಗೆ ಬಂತು. ಕೊನೆಗೆ ಆರೋಗ್ಯ ಪೂರ್ತಿ ಕೆಟ್ಟೋದ ನಂತರನೆಲ್ಲ ನಾವು ಡಾಕ್ಟ್ರ್ ಹತ್ರ ಹೋಗುವಂಥದ್ದು. ಹಾಗೆ ಹೋದೆ, ಅದೇ ಮೆಡಿಸಿನ್ ಎಲ್ಲ ಮಾಡಿದೆ, ಎಲ್ಲ ಏನೂ ಸರಿ ಆಗಲಿಲ್ಲ ಅಷ್ಟರಲ್ಲಿ. ಅದಕ್ಕೀಗ ಇವ್ರ ಹತ್ರ ಎಲ್ಲ ಹೇಳಿಕೊಂಡಾದ ನಂತರ ನನ್ನ ಸಮಸ್ಯೆಗೊಂದು ಪರಿಹಾರ ಸಿಕ್ಕಿತ್ತು. ಈಗ ಅದರದ್ದು ಕೊಟ್ಟೆದ್ದು ಕೆತ್ತೆ ಅಂದರೆ ತೊಗಟೆಯನ್ನು ತರಲಿಕ್ಕೆ ಅಂತ ನಾನು ಹೋಗ್ತಾ ಇರುವಂಥದ್ದು. 2-3 ಬಾರಿ ಗಂಜಿ ಮಾಡಿ ತಿಂದಿದ್ದಾಯಿತು. ಆಮೇಲೆ ಅದರ ಕಷಾಯ ಕೂಡ ಕುಡಿದಿದ್ದೆಲ್ಲ ಆಯಿತು. ವಾಸಿ ಆಗ್ತಾ ಬಂದಿದೆ, ಸುಸ್ತು ಕೂಡ ಕಡಿಮೆ ಆಗಿದೆ. ಆದರೆ ಎಣ್ಣೆ ಐಟಮ್ ಯಾವುದು ತಿಂತಾ ಇಲ್ಲ. ಆಮೇಲೆ ರಾತ್ರಿ ಬೇಗ ಮಲಗ್ತಾ ಇದ್ದೇನೆ. ಅದರೊಟ್ಟಿಗೆ ಊಟ ಮಾಡೋದಕ್ಕೆ, ಮಲಗೋದಕ್ಕೆ 1 ಗಂಟೆಗಿಂತ ಮುಂಚೆ ನಾವು ಊಟ ಮಾಡಬೇಕಂತೆ. ಅದನ್ನೊಂದು ಸರಿಯಾಗಿ ಫಾಲೋ ಮಾಡ್ತಾ ಇದ್ದೇನೆ ಈಗ. ಅದರೊಟ್ಟಿಗೆ ಇದು ಪಲ್ಯದಲ್ಲೇ ಊಟ ಮಾಡಬೇಕಂತೆ, ಸಾರು ಏನು ಯೂಸ್ ಮಾಡೋಗಿಲ್ಲ, ಉಪ್ಪು ಹುಳಿ ಖಾರ ಜಾಸ್ತಿ ಯೂಸ್ ಮಾಡುವಾಗಿಲ್ಲ. ಹಾಗೆ ಎಲ್ಲ ಫಾಲೋ ಮಾಡಿ ಮಾಡಿ ನೋಡಿ ಎಣ್ಣೆ ಐಟಮ್ ಯಾವುದು ಮುಟ್ತಾ ಇಲ್ಲ, ಮುಖ ಎಲ್ಲ ಚಪ್ಪಟೆ ಆಗೋಗಿದೆ. ಹಾಗೆ ಈಗ ಪರವಾಗಿಲ್ಲ, ಹುಷಾರಾಗಿ ಆಗಿದ್ದೇನೆ. ಹಾಗಾಗಿ ಈ ಮೆಡಿಸಿನ್ನ ಯಾವ ರೀತಿ ಇದನ್ನು ನಿಮ್ಮ ಜೊತೆನೂ ಹಂಚ್ಕೊಳ್ಳೋಣ ಅನಿಸ್ತು. ನಿಮಗೆ ಯಾವತ್ತಾದರೂ ಈ ಥರ ಸಮಸ್ಯೆ ಬಂದರೆ ಈ ಮೆಡಿಸಿನ್ ಮಾಡ್ಬೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ಹಾಗಾಗಿ ಇದು 4ನೇ ಬಾರಿ ಇವತ್ತು ನಾನು ಗಂಜಿ ಮಾಡ್ತಾ ಇರೋದು. ಹಾಗಾಗಿ ಕೆತ್ತೆ ತರುವ ಅಂತ ಹೋಗ್ತಾ, ಚಕ್ಕೆ ಅಂದರೆ ತೊಗಟೆ ತರುವ ಅಂತ ಹೋಗ್ತಾ ಇದ್ದೇನೆ. ಬನ್ನಿ, ಯಾವ ಮರದ್ದು ಹೇಗೆ ಅದನ್ನು ಗಂಜಿ ಮಾಡೋದು ಅಂತ ನೋಡುವ. ಹೋಗೋಣ ಈಗ ಫಸ್ಟ್ ತೊಗಟೆ ತೆಕ್ಕೊಂಡು. ಇನ್ನು ಅಲ್ಲಿಗೆ ಹೋಗುವ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಎಲ್ಲಾದರೂ ದೊಡ್ಡ ಮರ ಸಿಗ್ತದಾ ಅಂತ ನೋಡ್ತಾ ಹೋಗ್ತಾ ಇದ್ದೇನೆ. ಸಿಕ್ಕಿದರೆ ನಿಮಗೆ ತೋರಿಸುವ ಅಂತ. ಇನ್ನು ಅದು ಕೂಡ ದೊಡ್ಡ ಮರ ಏನಲ್ಲ, ಚಿಕ್ಕದೇ. ಹಾಗಾಗಿ ಇಲ್ಲೆಲ್ಲಾದರೂ ಇದೆಯಾ ಅಂತ ಸಿಕ್ಕಿದರೆ ತೋರಿಸ್ತೇನೆ. ಇನ್ನು ಯಾರು ಅದನ್ನು ಬೆಳೆಸೋದಿಲ್ಲ, ಯಾಕಂದರೆ ಅದು ಫುಲ್ ಮುಳ್ಳಿರುವಂತಹ ಮರ ಆಗುವಂಥದ್ದು, ಎಲ್ಲ ಹರಡಿಕೊಂಡು ಬಿಡ್ತದೆ ಅಂತೇಳಿ ಯಾರು ಅದನ್ನು ಇಟ್ಕೊಳ್ಳೋದಿಲ್ಲ, ಕಟ್ ಮಾಡಿ ಹಾಕ್ತಾರೆ. ನನಗೇನಿಲ್ಲಿ ಕಾಣಿಸ್ತಾ ಇಲ್ಲ. ನೋಡಿ ಇಲ್ಲಿ ಒಂದು ಎಷ್ಟು ದೊಡ್ಡ ಹುತ್ತ ಇದೆ ಅಂತ. ಹಾವಿರ್ಬೋದೇನೋ, ಯಾರಿಗೊತ್ತು. ನೋಡಿ ಎಷ್ಟು ದೊಡ್ಡದಿದೆ ಅಂತ. ಹಾಗೆಯೇ ಹೋಗ್ತಾ ಹೋಗ್ತಾ ಏನಾದರೂ ಸಿಕ್ಕಿದರೆ ಹಾಗೇನೆ ತೋರಿಸ್ತಾ ಹೋಗ್ತೇನೆ. ನನ್ನ ದಾರಿ ಹಿಡಿಯುವಲ್ಲಿ ತನಕ ಏನೇನು ಸಿಗ್ತದೆ ಅದನ್ನು ತೋರಿಸ್ತಾ ಹೋಗುವ ಅಂತ ನಿಮಗೆ. ಏನೊಂದು ಗಾದೆ ಇದೆ ಅಲ್ಲ, ಹಳೆ ಗಂಡನ ಪಾದವೇ ಗತಿ ಅಂತ. ಹಾಗೀಗ ಸೀದಾ ಕೆಳಗೆ ಹೋಗ್ತಾ ಇದ್ದೇನೆ, ಕೆಳಗಿನ ಮನೆಗೆ ಹೋಗುವ. ಅಲ್ಲಿ ಇರುವ ಚಿಕ್ಕ ಗಿಡವನ್ನೇ ನಾನು ನಿಮಗೆ ತೋರಿಸ್ತೇನೆ. ಅದರಲ್ಲಿ ಕೂಡ ಅಷ್ಟೇ ಆಯಿತಾ, ಎಲೆ ಎಲ್ಲ ಇಲ್ಲ, ಹಾಗೆಯೇ ನಾನು ನಿಮಗೆ ತೋರಿಸ್ಬೇಕಷ್ಟೆ. ಇದು ನೋಡಿ, ಗೊತ್ತಾಯ್ತಾ ಯಾವ ಎಲೆ ಅಂತ? ಪಲಾವ್ ಎಲೆ. ಹೋಗ್ತಾ ಹೋಗ್ತಾ ಒಬ್ಬೊಬ್ಬರೇ ಸಿಗ್ತಾರೆ ನನಗೆ. ಇವರು ನೋಡಿ ಇಲ್ಲಿ, ಇವರೊಬ್ಬರು ಮಾಮೂಲಿ ನಮಗೆ. ಹೋದ್ರು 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 ನೋಡಿ, ನನ್ನ ನೋಡಿದ ತಕ್ಷಣ ಓಡಿದ್ರು. ಅವರು ಮಾಮೂಲಿ ಅತಿಥಿ ಆಯಿತಾ. ಇವರನ್ನು ಮುಟ್ಲಿಕ್ಕೆ ಭಾರಿ ಇಷ್ಟ. ನೋಡಿ, ಮುಟ್ಟಿದೆ ಇವತ್ತು, ಎಂತ ಮಾಡಲಿಲ್ಲ ನನಗೆ. ಉಸ್ಸೇ ಇರ್ತಾರೆ ನೋಡಿ. ಹೋಗಿ ಆಯ್ತು, ಹೋಯ್ತು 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 ಹೋಯ್ತು. ಒಂದು ದಿನದ ಆಯುಷ್ಯ ಅಂತಲ್ಲ ಇದಕ್ಕೆ. ಆದರೆ ಎಷ್ಟು ಖುಷಿಯಾಗಿ ಕಳೀತಾ ಇದೆ ನೋಡಿ ನೋಡಿ ನೋಡಿ. ಒಂದು ನೆಲೆ ಅಂತ ಆಗಲಿಲ್ಲ ಕುತ್ಕೊಳ್ಳಿ. ಇದು ನೋಡಿ ಹೋಯ್ತು. ದೀಪಾವಳಿ ಬಂತು ಅಂತ ಇದು ಸೂಚನೆ ಕೊಡೋದಂತೆ ನಮಗೆ. ಬಾಲ ಹಿಡಿಲಿಕ್ಕೆ ಆಗ್ತದೆ ನೋಡ್ತೇನೆ.
ಬಂದು ಎರಡು ಎರಡು ಎರಡೆರಡಿದೆ ಜೋಡಿಗಳು. ನಿಮಗೊಂದು ಎಲೆ ತೋರಿಸ್ತೇನೆ, ನನಗೆ ತುಂಬ ಇಷ್ಟದ ಕಲ್ಲರ್ ಆಯಿತಾ. ಆಚೆ ಪಿಂಕೂ ಅಲ್ಲ, ಈಚೆ ಕ್ರೀಮ್ ಕಲ್ಲರೂ ಅಲ್ಲ, ಆ ಥರ ಎಷ್ಟು ಚಂದ ಕಲ್ಲರ್ ನೋಡಿ. ಪ್ರಕೃತಿಯ ವೈಶಿಷ್ಟ್ಯ ಅಲ್ವಾ ಇದು. ತುಂಬ ಇಷ್ಟದ ಕಲ್ಲರ್ ನೋಡಿ, ಎಷ್ಟು ಚಂದ ಉಂಟು ಎಲೆ. ಮರ ಪೂರ್ತಿದೆ, ಅದು ಬಳ್ಳಿಯಲ್ಲಿ ಆಗಿರುವುದು, ಬಳ್ಳಿ ಮೇಲೆ ಹೋಗ್ಬಿಟ್ಟಿದೆ ಆಯಿತಾ. ಪೂರ್ತಿ ತೋರಿಸ್ಲಿಕ್ಕೆ ಆಗೋದಿಲ್ಲ ನನಗೆ, ಸುಮ್ಮನೆ ಹಾಗೆ ಚಂದ ಕಂಡಿತ್ತು, ಅದಕ್ಕೆ ನಿಮಗೆ ತೋರಿಸೋಣ ಅಂತ ಅನಿಸಿತ್ತು, ತೋರಿಸ್ತಾ. ವಾವ್, ಎಷ್ಟು ಚಂದ ಕಲ್ಲರ್ ನೋಡಿ. ತೊಗಟೆ ತೆಗೆಯುವುದಕ್ಕಿಂತ ಮುಂಚೆ ದೊಡ್ಡ ಮರ ಎಲ್ಲಾದರೂ ಸಿಗ್ತದಾ ಅಂತ ಹೋಗ್ತಾ ಹೋಗ್ತಾ ನನಗೆ ದೊಡ್ಡ ಮರ ಅಂತೂ ಸಿಗಲಿಲ್ಲ, ಚಿಕ್ಕ ಗಿಡ ಸಿಕ್ಕಿತ್ತು ನೋಡಿ. ಹೊಟ್ಟೆ ಮುಳ್ಳಿದ್ದು ಚಿಕ್ಕ ಗಿಡ ಈ ರೀತಿ ಇರ್ತದೆ ನೋಡಿ. ನೋಡಿ ಸರಿ ನೋಡಿ, ಇದರಲ್ಲಿ ಚಿಕ್ಕ ಚಿಕ್ಕ ಮುಳ್ಳಿರ್ತದೆ ಆಯಿತಾ. ನೋಡಿ ಈ ರೀತಿ ಮುಳ್ಳಿರ್ತದೆ, ಎಲೆ ಈ ರೀತಿ ಇರ್ತದೆ ನೋಡಿ. ಈ ಕುಡಿಯನ್ನು ಬೇಕಿದ್ದರೂ ನಾವು ಜಗಿದು ತಿನ್ಬೋದಂತೆ ನೋಡಿ. ಕುಡಿಯನ್ನು ಇದನ್ನು ಕೂಡ ತಿನ್ಬೋದಂತೆ. ಇಲ್ಲಾಂದರೆ ಇದರಲ್ಲಿ ತೊಗಟೆ ಆಗ್ತದೆ, ಅದರದ್ದು ಕಷಾಯ ಮಾಡಿ ಕುಡಿಯೋದು, ಇಲ್ಲಾಂದರೆ ಗಂಜಿ ಮಾಡಿ ಕುಡಿಯೋದು, ಗಂಜಿ ಮಾಡಿ ತಿನ್ನೋದು ನೋಡಿ. ನಾನು ಕುಡಿಯೆಲ್ಲ ಜಗಿಲಿಕ್ಕೆ ಹೋಗುದಿಲ್ಲ ನೋಡಿ. ಇಲ್ಲಿ ಕುಡಿ, ಈ ಕುಡಿಯನ್ನು ಜಗದ್ರೂ ಆಗ್ತದಂತೆ. ಈ ನಾಲಗೆಯಲ್ಲೆಲ್ಲ ವೈಟ್ ವೈಟ್ ಬರ್ತದೆ ನೋಡಿ, ಅದಕ್ಕೆಲ್ಲ ಇದನ್ನು ಜಗದ್ರೆ ಹೋಗ್ತದಂತೆ. ನನಗೆ ಬಾಯಲ್ಲೇನು ವೈಟ್ ವೈಟ್ ಬಂದಿಲ್ಲ, ನಾಲಗೆಯಲ್ಲೇನು ಬಿಳಿ ಬಿಳಿ ಬಂದಿಲ್ಲ ಪದರ ಥರ, ಆದರೆ ಒಳಗೊಳಗೇನೆ ಇದಾಗೋಗಿದೆ. ಹಾಗೆ ನೋಡಿ, ಸರಿಯಾಗಿ ನೋಡಿ, ಇದುವೇ ಇದರದ್ದೇ ನಾನೀಗ. ಇದು ಚಿಕ್ಕ ಗಿಡ, ಇನ್ನು ಮರ ಥರ ಆಗ್ತದೆ ಇದು ಬಿಟ್ಟರೆ, <laughs> ಬಿಡದಿದ್ದರೆ ಹಾಗೆ ಹೋಗ್ತದಷ್ಟೇ, ಯಾರು ಬಿಡುವುದಿಲ್ಲ ಮುಳ್ಳಿನ ಗಿಡ ಅಂತ. ಹಾಗೆ ನನಗೆ ನಿಮಗೆ ತೋರಿಸಲಿಕ್ಕೆ ಅಂತ ಒಂದು ಗಿಡ ಸಿಕ್ಕಿತ್ತು. ಇನ್ನು ನಾನು ತೆಗಿಲಿಕ್ಕೆ ಹೋಗ್ತೇನಲ್ಲ, ಅಲ್ಲಿ ತೊಗಟೆ ಬಾರಿ ಕಡಿಮೆ ಸಿಗುದು, ಇದು ಮರ ಇಲ್ಲ, ಮೇಲೆ ಬೋಳಿಸಿ ಬಿಟ್ಟಿದ್ದಾರೆ ಮರವನ್ನು, ಒಂದು ಚಿಕ್ಕ ಇದಿರುವುದು ರೆಂಬೆ ಥರ. ಹಾಗೆ ಸರಿ ಮರ ತೋರಿಸ್ಲಿಕ್ಕೆ ಆಗುದಿಲ್ಲ. ಆದರೆ ಇನ್ನು ನೋಡಿ, ನಿಮಗೆ ತೋರಿಸಲಿಕ್ಕೆ ಅಂತ ನಂಗೊಂದು ಸಿಕ್ಕಿತ್ತು ನೋಡಿ ಇಲ್ಲಿ. ಈ ಥರ ಇರ್ತದೆ ಎಲೆ.
ಹಾಗೆ ಫೈನಲಿ ನಾವು ತೊಗಟೆ ತೆಗೆದಿದ್ದೇವಲ್ಲ, ಇದು ಕೊಟ್ಟೆ ಮುಳ್ಳಿದ್ದು ಗಿಡ, ಅದರ ಹತ್ರ ಹತ್ರ ಬಂದಾಯಿತು. ಇಲ್ಲಿ ಪಾರ್ವತಿ ಅಕ್ಕ ನನಗೆ ಅದರ ತೊಗಟೆ ತೆಗೆದು ಕೊಡ್ತಾ ಇದ್ದಾರೆ. ಇದು ದೊಡ್ಡ ಮನೆಯ ಹಿಂದೆಯೇ ಇರುವಂಥದ್ದು. ಈ ರೀತಿ ಮೂರ್ನಾಲ್ಕು ಗಿಡಗಳಿದ್ದಾವೆ. ಆಚೆ ಮರನೂ ಅಲ್ಲ, ಈಚೆ ಗಿಡನೂ ಅಲ್ಲ ಅಂತ ನೋಡಿ. ಈ ಥರದ್ರಲ್ಲಿ ಆದರೆ ಇಷ್ಟು ಈ ರೀತಿ ಜಾಸ್ತಿ ಮುಳ್ಳಿರುವಂಥದ್ದು ರೆಂಬೆ ನೋಡಿ, ನೀವು ನೋಡ್ತಾ ಇರ್ಬೋದು. ಇದರ ಚಿಗುರು ಕೂಡ ತಿನ್ಬೋದಂತೆ. ಹಾಗೆ ಇದಕ್ಕಿಂತ ಮುಂಚೆನೂ ಅಷ್ಟೇ 3 ಬಾರಿ ನನಗೆ ಪಾರ್ವತಿ ಅಕ್ಕ ಈ ರೀತಿ ತೆಗೆದು ಕೊಟ್ಟಿದ್ದರು. ಈಗ 4ನೇ ಬಾರಿ ತೆಗೆದು ಕೊಡ್ತಾ ಇರುವಂಥದ್ದು. ಇನ್ನು ಸರಿಯಾಗಿ ಗೊತ್ತಿರೋರು ತೆಗೆದ್ರೆ ಒಳ್ಳೆಯದಲ್ವ. ನಮಗೆ ಸರಿಯಾಗಿ ಗೊತ್ತಿಲ್ಲದ ಇದೇ ರೀತಿ ಇನ್ನೊಂದು ಗಿಡ ಕೂಡ ಇದೆ. ಸರಿಯಾಗಿ ಗೊತ್ತಿಲ್ಲದೆ ನಾವು ತೆಗಿಲಿಕ್ಕೆ ಹೋಗಿ ಮತ್ತೆ ಅಚಾತುರ್ಯ ಆದರೆ ಅಂತೇಳಿ ಅವ್ರ ಹತ್ರನೇ ಈಗ ನನಗೆ ಸರಿಯಾಗಿ ಗೊತ್ತಾಗಿತ್ತು, ಆದ್ರೂ ಅವರು ನಾನು ತೆಗೆದು ಕೊಡ್ತೇನೆ ಅಂತ ಹೇಳಿದರು. ಹಾಗೆ ತೆಗೆದು ಕೊಡ್ತಾ ಇದ್ದಾರೆ ಇಲ್ಲಿ. ನೀವು ನೋಡ್ತಾ ಇರ್ಬೋದು ನೋಡಿ, ತೆಗೆದು ತೆಗೆದು ಗಿಡ ಯಾವ ರೀತಿ ಆಗಿದೆ ಅಂತ. ಈಗ ಮನೆಗೆ ತಂದಾಯಿತು. ನಾನು ತಂದು ತೊಳೆದಿದ್ದೆಲ್ಲ ಆಯ್ತು. ಈಗ ಮೇಲೆದು ಸಿಪ್ಪೆ ಇದೆ ಅಲ್ಲ, ಇದನ್ನೆಲ್ಲ ತೆಗಿಬೇಕು. ಕ್ಲೀನ್ ಮಾಡಿ ತೆಗೆದಿದ್ದು ಆಯ್ತು. ಈಗ ತೊಳೆದದ್ದು ಆಯಿತು ನೋಡಿ. ಇಷ್ಟೇ ನಾನು ಹಾಕ್ತಾ ಇರುವಂಥದ್ದು. ಒಂದು ಬಾರಿಗೆ ಇಷ್ಟು 3 ಇದು ಹಾಕಿದರೂ ಸಾಕಾಗ್ತದೆ. ಒಂದು ಎಷ್ಟಪ್ಪ ಒಂದು ಇಲ್ಲಿ ನೀರು ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೇನೆ ಮೊದಲೇ, ಕುದಿ ಬರಲಿ ನೀರು ಅಂತ ಸ್ವಲ್ಪ. ಇಲ್ಲಿ ಅಕ್ಕಿ ಹಾಕ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಕಷಾಯ ತೋರಿಸ್ತಾ ಇಲ್ಲ, ಇದಕ್ಕಿಂತ ಮುಂಚೆ ನಾನು ಕಷಾಯ ಮಾಡಿ ಕುಡಿದಿದ್ದೆ. ಇವತ್ತು ಅನ್ನ ಬೇಯಿಸೋದನ್ನು ತೋರಿಸ್ತಾ ಇದ್ದೇನೆ. ಕಷಾಯ ಮಾಡೋದು ಸುಲಭ, ಆ ರೀತಿ ನೀರಿಟ್ಬಿಟ್ಟು ಅದಕ್ಕೆ ತೊಗಟೆಯನ್ನು ಹಾಕಿದರೆ ಆಯಿತು. ಇನ್ನೊಂದು ಬಾರಿ ಯಾವತ್ತಾದರೂ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ ಕಷಾಯ ಮಾಡಿದ್ದನ್ನು. ಇಲ್ಲಿ ನೋಡಿ ಅಕ್ಕಿ, ಕುಚ್ಚಲಕ್ಕಿ ಇಲ್ಲಾಂದರೆ ವೈಟ್ ರೈಸ್ ಕೂಡ ಇಡ್ಬೋದು, ಯಾವುದು ಇಷ್ಟನೋ ಅದು. ಅದನ್ನು ಚೆಂದ ತೊಳೆದು ನಿಮಗೆ ಎಷ್ಟು ಬೇಕೋ ಅಷ್ಟು, ನಾನೊಂದು 3 ಹೊತ್ತಿಗೆ ನನಗೆ ಬೇಕಾಗುವಷ್ಟನ್ನು ನಾನು ಬೇಯಿಸ್ಕೊಳ್ತಾ ಇದ್ದೇನೆ. 1-1.5 ಗ್ಲಾಸಿನಷ್ಟು ಅಕ್ಕಿ ಹಾಕ್ಕೊಂಡಿದ್ದೇನೆ ಇಲ್ಲಿ. ಈಗ ನೀರು ಸ್ವಲ್ಪ ಕುದಿ ಬಂದ ನಂತರ ಅದಕ್ಕೆ ತೊಗಟೆ ಮತ್ತು ಅಕ್ಕಿಯನ್ನು ಹಾಕ್ಕೊಳ್ತೇನೆ. ನಿಮಗೆ ಗಂಜಿ, ಗಟ್ಟಿ ಗಂಜಿ ಬೇಕಿದ್ದರೆ ಸ್ವಲ್ಪ ಕಡಿಮೆ ನೀರು ಇಟ್ಕೊಂಡ್ರೆ ಆಯಿತು. ಇನ್ನು ತಿಳಿ ಥರ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ನೀರು ಹಾಕಿ ಈ ರೀತಿ ಬೇಯೋದಕ್ಕೆ ಇಟ್ಕೊಂಡ್ರೆ ಆಯಿತು. ಮಾಮೂಲಿ ನಾವು ಅನ್ನ ಯಾವ ರೀತಿ ಬೇಯಿಸ್ತೇವೋ ಅದೇ ರೀತಿ ಬೇಯಿಸುವಂಥದ್ದು. ಇನ್ನು ಉಕ್ಕಿ ಹೋಗದಾಗೆ ನೋಡಿಕೊಳ್ಬೇಕು, ಅಂದರೆ ಉಕ್ಕಿ ಹೋದರೆ ಅದರಲ್ಲಿ ರಸ ಎಲ್ಲ ಹೋಗ್ತದಲ್ಲ, ತಿಳಿ ಎಲ್ಲ. ಹಾಗಾಗಿ ಉಕ್ಕಿ ಹೋಗದಾಗೆ ಬೇಯಿಸಿಕೊಂಡ್ರೆ ಆಯಿತು. ಒಳ್ಳೆ ಬೀಟ್ರೂಟ್ ಅನ್ನ ಥರ ಕಾಣಿಸ್ತದೆ ನಿಮಗೆ. ಆದರೆ ನೀವು ಕಹಿ ಒಗರು ಎಲ್ಲ ಇರ್ಬೋದು ಅಂತ ಅಂದ್ಕೊಳ್ಬೋದು, ಯಾವುದೇ ರೀತಿಯ ವ್ಯತ್ಯಾಸವಿಲ್ಲ ಇದರಲ್ಲಿ. ಕಲ್ಲರ್ ಮಾತ್ರ ಚೇಂಜ್ ಆಗಿದೆ ಅಂತ ಅಷ್ಟೇ. ಆದರೆ ರುಚಿ ನಾವು ಮಾಮೂಲಿ ಊಟ ಮಾಡ್ತೇವಲ್ಲ ಅದಕ್ಕಿಂತಲೂ ರುಚಿಯಾಗಿರ್ತದೆ ಅನ್ನ. ಹಾಗೆ ನೋಡಿ ಇಲ್ಲಿ ಬೇಯಿಸಿಕೊಂಡಿದ್ದಾಗಿದೆ. ನಾನು ರಾತ್ರಿ ಇಟ್ಟಿದ್ದೆ, ರಾತ್ರಿ ಇಟ್ಟು ಈಗ ಬೆಳಿಗ್ಗೆಗೆ ಅಂತ ನಾನು ತಿಂತಾ ಇದ್ದೇನೆ. ಬೆಳಿಗ್ಗೆ ಸ್ವಲ್ಪ ಟೀ ಕುಡಿದು ಈಗ ಸ್ವಲ್ಪ ಊಟ ಮಾಡುವ ಅಂತ.
ಬೇಕಿದ್ರೆ ಈಗ ಸ್ವಲ್ಪ ಮೊಸರು ಕೂಡ ಹಾಕಿಕೊಳ್ಬೋದು. ನಾನು ಮೊಸರೇನು ಹಾಕ್ಕೊಳ್ತಾ ಇಲ್ಲ. ಬದಲಾಗಿ ಇಲ್ಲಿ ಬೆಂಡೆಕಾಯಿದೊಂದು ಪಲ್ಯ ಥರ ಮಾಡಿಕೊಂಡಿದ್ದೆ. ಇನ್ನು ಅಲ್ಸರ್ ಏನು ಹುಣ್ಣಿನ ಪ್ರಾಬ್ಲಮ್ ಇರುವವರು ಮಾತ್ರ ಇದನ್ನು ತಿನ್ನಬೇಕು ಅಂತ ಏನಿಲ್ಲ, ಬೇರೆಯವರು ಕೂಡ ತಿನ್ಬೋದು, ಏನೂ ಸೈಡ್ ಎಫೆಕ್ಟ್ ಇಲ್ಲ ಅಂತೆ. ಇನ್ನು ಒಂದು ವಾರ ಈ ರೀತಿ ಗಂಜಿ ಮಾಡಿ ತಿನ್ನೋದ್ರಿಂದಾಗಿ ಬಾಯಲ್ಲಿರ್ಬೋದು, ಹೊಟ್ಟೆ ಒಳಗಡೆ ಇರ್ಬೋದು, ಇನ್ನು ಗಂಟ್ಲಲ್ಲಿರ್ಬೋದು, ಎಲ್ಲಿದ್ದರೂ ಅಷ್ಟೇ ಹುಣ್ಣು ವಾಸಿಯಾಗೋಗ್ತದಂತೆ. ನನಗಂತೂ ವಾಸಿಯಾಗ್ತಾ ಬಂದಿದೆ.